ಬಳ್ಳಾರಿ ಇವರಿಗೂ ಸಹ ಸ್ವಾಗತವನ್ನ ಕೋರುತ್ತೇನೆ.
ಉದ್ಘಾಟನೆಯನ್ನ ಮಾಡುವಂತಹ ಸಂದರ್ಭ. ವಿಶ್ವ ಪರಂಪರಾ ಪಟ್ಟಿಯಲ್ಲಿ ತನ್ನ ಹೆಸರನ್ನ ಆ ವೇದಿಕೆಗೆ ಬರ್ತಾ ಇದ್ದಾರೆ ಗಣ್ಯ ಮಾನ್ಯರು.
ದಯವಿಟ್ಟು ಯಾರು ವಿಚಲಿತರಾಗಬಾರದು. ನಿಮ್ಮ ನಿಮ್ಮ ಸ್ಥಾನದಲ್ಲಿ ವೇದಿಕೆ ಕಡೆಗೆ ನಿಮ್ಮ ಮುಖವನ್ನು ತಿರುಗಿಸಿ ದಯವಿಟ್ಟು ಆಸೀನರಾಗಿರ್ಬೇಕು.
ಡ್ರೋನ್ಗಳ ಹಾರಾಟವನ್ನ ಸ್ಥಗಿತಗೊಳಿಸಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಪುನೀತ್ ವೈಫ್ ಅಶ್ವಿನಿ ಅಣ್ಣ, ಪುನೀತ್ ರಾಜ್ಕುಮಾರ್ ವೈಫ್ ಅಶ್ವಿನಿ ಮರ್ತ್ಬಿಟ್ಟಿದ್ದೀರ ನೀವು. ಅಶ್ವಿನಿ ಅವಾರ್ಯೋ
ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಪುನೀತ್ ವೈಫ್ ಅಶ್ವಿನಿ ಅಣ್ಣ, ಪುನೀತ್ ರಾಜ್ಕುಮಾರ್ ವೈಫ್ ಅಶ್ವಿನಿ ಮರ್ತ್ಬಿಟ್ಟಿದ್ದೀರ ನೀವು. ಅಶ್ವಿನಿ ಅವಾರ್ಯೋ
ಬನ್ನಿ, ಇಲ್ಲಿ ಬನ್ನಿ.
ಈ ತುಕಾರಾಮ್ ಸಾಹೇಬರು ಸರ್ ಅವರಿಗೆ ಮತ್ತೆ.
ಗೌರವ ಉಪಸ್ಥಿತಿಯನ್ನು ಶ್ರೀ BZ Zameer Ahmed Khan, ಮಾನ್ಯ ವಸತಿ ವಕ್ಫ್ ಹಾಗೂ ಅಲ್ಪಸಂಖ್ಯಾತ ಕಲ್ಯಾಣ ಮಾನ್ಯ ಶಾಸಕರು
ಎಲ್ಲ ಶಾಸಕರೇ ಇರ್ತಕ್ಕಂಥ ಕೊಪ್ಪಳ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಇಲಾಖೆ ಎಲ್ಲ ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಎಲ್ಲ
ಭಾರತೀಯ ಆಡಳಿತ ಸೇವೆ ಮಾನ್ಯ ಪ್ರಾದೇಶಿಕ ಆಯುಕ್ತರು ಕಲಬುರಗಿ ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಸೊ ನಮ್ಮನ್ನೆಲ್ಲ ರಂಜಿಸಲು ಆಗಮಿಸಿರುವ
ಇದ್ದಾರೆ. ಅಪಾರ ಸಂಖ್ಯೆಯಲ್ಲಿ ತಾವೆಲ್ಲರೂ ಸಹ ಇಲ್ಲಿ ಆಗಮಿಸಿದ್ದೀರಿ. ಕಾರ್ಯಕ್ರಮದ ಆರಂಭದಲ್ಲಿ ಜಿಲ್ಲಾ.
ಸಿದ್ದರಾಮಯ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರಿಗೆ.
ನೀವು ಕೂಡ ಈ ಉದ್ಘಾಟನೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ. ಬನ್ನಿ.
ನೋಡಿದ್ದೇವೆ. ಆದ್ರೆ ಇಲ್ಲಿ ಇದು ಹಂಪಿಯ ಟಾರ್ಚ್, ಹಂಪಿಯ ಈ ಒಂದು ಸಂದೇಶ ವಿಶ್ವಕ್ಕೆ.
ಸರ್ಕಾರದಿಂದ ಆಯೋಜಿಸುವ ಈ ಹಂಪಿ ಉತ್ಸವದಲ್ಲಿ ನಮ್ಮ ದೇಶದ ಕಲೆ, ಸಂಗೀತ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬೃಹತ್ ವೇದಿಕೆಯಾಗಿ ಸಜ್ಜಾಗಿರುವ ಈ ಹಂಪಿ ಉತ್ಸವ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ವಿವಿಧ ಸಾಂಸ್ಕೃತಿಕ ಆಚರಣೆಗಳಿಗೆ.
ಸಂಸದರು ಹಾಗೂ ಎಲ್ಲ ಗಣ್ಯರು ಅವರು ವಿಕ್ಟೋರಿಯಾ ಆಸ್ಪತ್ರೆ ತಲುಪುವವರೆಗೂ ಅವರ ಜೊತೆ ಇದ್ರು. ಇದು ಕರ್ನಾಟಕ ಸರ್ಕಾರದ ಬದ್ಧತೆ.
ಅಷ್ಟೇ ಅಲ್ಲ, ತಮ್ಮ ಸ್ವಂತ ಖರ್ಚಿನಲ್ಲೇ ಈ ಪುಟ್ಟ ಮಕ್ಕಳಿಗೆ ಒಂದು ಸೂರು ಮಾಡಿಕೊಟ್ಟಂತಹ ಹೆಗ್ಗಳಿಕೆ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ BZ Zameer Ahmed Khan sir ಅವರಿಗೆ ಸಲ್ಲಬೇಕು. ಒಂದು ಜೋರಾದ ಚಪ್ಪಾಳೆ ಬರಲಿ. ಈ ಪುಟ್ಟ ಮಕ್ಕಳ ಬಾಳು ಬೆಳಕಾಗ ಆಶಿಸೋಣ. ಸರ್ಕಾರದ ಕಡೆಯಿಂದ ಒಂದು ಪ್ರೋತ್ಸಾಹಧನ ಮಕ್ಕಳ ಭವಿಷ್ಯಕ್ಕಾಗಿ, ಉಜ್ವಲ ಭವಿಷ್ಯಕ್ಕಾಗಿ.
ಇಂದಿನ ಮಕ್ಕಳೇ ಮುಂದಿನ
ಇಂತಹ ಶ್ರೀಕೃಷ್ಣ ದೇವರಾಯ ಪಟ್ಟಾಭಿಷೇಕದ 500ನೇ ನೆನಪಿನ ಸಮಾರಂಭದಲ್ಲಿ ಈ ಉದಯವಾಣಿ ಪತ್ರಿಕೆಯನ್ನ ಪ್ರಕಟಿಸಿದಂತಹ ವಿಶೇಷ ಸಂಚಿಕೆ ಇದೀಗ ಇಲ್ಲಿ ಸ್ಮರಣೀಯವಾದಂತಹದ್ದು.
ಬಿಡುಗಡೆ ಆಗ್ತಾ ಇದೆ. ಈ ಸಂಚಿಕೆಯನ್ನು ರೂಪಿಸಿದಂತಹ ಜಾಹೀರಾತು ಮುಖ್ಯಸ್ಥರಾದ ಸಿ ರವಿಕುಮಾರ್, ವಿಜಯನಗರ ಜಿಲ್ಲಾ ವರದಿಗಾರರಾದ ಪಿ ಸತ್ಯನಾರಾಯಣ್ ಹಾಗೂ ಜಾಹೀರಾತು ಪ್ರತಿನಿಧಿ ಶಿವರಾಜ್ ಎಂಎಂ ಅಭಿನಂದನಾರ್ಹರು. ಉದಯವಾಣಿ ಪೇಪರ್ ಎಲ್ಲ ಓದ್ತೀರಾ ಅಲ್ವಾ? ಪೇಪರ್ ಓದ್ತೀರಾ, ಒಂದ್ ಚಪ್ಪಾಳೆ ಹೊಡೆಯೋದಕ್ಕಾಗೋದಿಲ್ವಾ? ಏನಿದೆ ಅಲ್ವಾ? ಹಂಪಿಯ ಜನ ಹಾಗಲ್ಲ. ಇದಾದ ನಂತರ ಕನ್ನಡ ನಾಡಿನ ಕರ್ನಾಟಕದ ಮತ್ತೊಂದು
ಇತಿಹಾಸ, ಗತ ವೈಭವ ಎಲ್ಲವೂ ಕೂಡ ಇದರಲ್ಲಿ ಅಡಕವಾಗಿದೆ. ಈ ವಿಶೇಷ ಪುರವಣಿ ಇದೀಗ ನಿಮ್ಮ ಮುಂದೆ.
ಬಂಧುಗಳೇ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸ್ವಲ್ಪ ದಿನಗಳ ಮುನ್ನ ಹೊಸಪೇಟೆ ತಾಲೂಕು ಗಾದಿಗನೂರು ಗ್ರಾಮದಲ್ಲಿ ಸಿಲಿಂಡರ್ ಸ್ಫೋಟದಿಂದ ಒಂದು ಹಂಪಿ ಉತ್ಸವಕ್ಕೆ ಆಗಿದೆ. ಸರ್ಕಾರದ ಗ್ಯಾರಂಟಿ ಯೋಜನೆಗಳು.
ಗ್ಯಾರಂಟಿ ಯೋಜನೆ ಇಡೀ ದೇಶದಲ್ಲಿ.
ಇದು ನೋಡಿ, ವಿರೂಪಾಕ್ಷ ದೇವಾಲಯ,
ವಿರೂಪಾಕ್ಷ ವಿರೂಪಾಕ್ಷ ದೇವಾಲಯ ಅಂದ್ರೆ
ಶ್ರೀಕೃಷ್ಣ ದೇವರಾಯ
ಅಚ್ಚುಮೆಚ್ಚಿನ ಸನ್ಮಾನ್ಯ ಸಿದ್ದರಾಮಯ್ಯನವರ ಭಾವಚಿತ್ರ ಬಾನಂಗಳದಲ್ಲಿ.
ಮುಖ್ಯಮಂತ್ರಿಗಳಾದ ಡ್ರೋನ್ನಲ್ಲಿ ನಿಮಗಾಗಿ.
ಹಂಪಿಯ ಕಲೆಗಾರ ನಮ್ಮ ನಿಮ್ಮೆಲ್ಲರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭಾವ ಆಸ್ತಿ ಪುನೀತ್ ರಾಜ್ಕುಮಾರ್, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು
ಮಾಧ್ಯಮಕ್ಕೆ ಹೆಚ್ಚು ಒತ್ತನ್ನು ನೀಡಿ, ಹಾಗೇನೆ ಕನ್ನಡ ಶ್ರೀ ಜಮೀರ್
ಜಮೀರ್ ಅಹಮದ್ ಖಾನ್.